ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಮುಂದಿನ ತಿಂಗಳು ಏಳನೇ ತಾರೀಕು ಸರ್ಕಾರದ ವತಿಯಿಂದ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡುವ ಸಲುವಾಗಿ ತಹಶಿಲ್ದಾರ್ ತನ್ಮಯ್ ಅಧ್ಯಕ್ಷತೆಯಲ್ಲಿ ತಾಲೂಕು ನಾಯಕ ಸಮುದಾಯದವರಿಗೆ ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ನಾಯಕ ಜನಾಂಗದ ಮುಖಂಡರುಗಳಾದ ಎನ್ ಮಲ್ಲೇಶ್, ಪಿ ಗಿರೀಶ್ ರವರುಗಳು ಮಾತನಾಡಿ, ಸರ್ಕಾರದ ಮೂಲಕ ಮುಂದಿನ ತಿಂಗಳು ವಾಲ್ಮೀಕಿ ಜಯಂತಿಯನ್ನು ಸರಳ ರೀತಿಯಲ್ಲಿ ಆಚರಣೆ ಮಾಡಲು ನಿರ್ಧಾರ ಮಾಡಿದ್ದು, ನಂತರದ ದಿನಗಳಲ್ಲಿ ಪಕ್ಷ ಭೇದ ಮರೆತು ಎಲ್ಲರೂ ಒಗ್ಗೂಡಿ ಮತ್ತೊಂದು ದಿನಾಂಕ ಗುರುತಿಸಿ ಬಹಳ ಅದ್ದೂರಿಯಾಗಿ ಪಕ್ಷಾತೀತವಾಗಿ ಆಚರಣೆ ಮಾಡಲು ಇಂದಿನ ಸಭೆಯಲ್ಲಿ ಚರ್ಚಿಸಿ ತೀರ್ಮಾನ ತೆಗೆದುಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ಪಿ ಶಶಿಧರ್, ಉಪಾಧ್ಯಕ್ಷ ಶ್ರೀನಿವಾಸ್, ಸದಸ್ಯರುಗಳಾದ ಕಾರ್ಗಳ್ಳಿ ಸುರೇಶ್, ಎನ್ ಕುಮಾರ್, ಪಿ ಗಿರೀಶ್ ಸೇರಿದಂತೆ ಗಡಿಮನೆ, ಕಟ್ಟೆಮನೆ ಯಜಮಾನರು, ಯುವ ಮುಖಂಡರು ಹಾಜರಿದ್ದರು.
ಪತ್ರಕರ್ತ ಮಿತ್ರರು ಸಹ ಈ ಒಂದು ಸಭೆಯಲ್ಲಿ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತೀನಿ. ಹಾಗೂ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು, ತಾಲೂಕು ಆಡಳಿತ ಮಂಡಳಿ ಎಲ್ಲ ಇದೆ, ಎಲ್ಲರಿಗೂ ನಮ್ಮ ಸಮಾಜದ ವತಿಯಿಂದ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರ ಕಾಲದಲ್ಲಿ ಟೂ ತೌಸಂಡ್ ಏಯ್ಟ್ ಅನ್ನೋ ಕಾಣ್ತದೆ. ಆವಾಗ ಈ ವಾಲ್ಮೀಕಿ ಜಯಂತಿನ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಗೆ ಇದನ್ನ ಸೇರಿಸೋದು. ಒಂದು, ಈ ಮಹಾನ್ ಪುರುಷರು ಒಂದೇ ಸಮಾಜದ ಆಸ್ತಿ ಅಲ್ಲ, ಸರಿ ಸತ್ಯ, ನಾವು ಹೇಳ್ತೀವಿ ಇದನ್ನ. ಈಗ ಅಂಬೇಡ್ಕರ್ ಅವರು ಅವ್ರದ್ದೇ ಆಸ್ತಿ ಅಲ್ಲ, ಜಯ ವಾಲ್ಮೀಕಿ ಅವರು ನಮಗಲ್ಲ, ಕನಕದಾಸರು ಕುರುಬರ ಆಸ್ತಿ ಅಲ್ಲ, ಇದೆಲ್ಲ ಮಹಾನ್ ನಾಯಕರುಗಳು. ಈಗ ರಾಮಾಯಣ ಮಹಾಭಾರತ ನಮ್ಮ ನಮ್ಮ ಜನಾಂಗದವರು ಓದೋದಲ್ಲ, ಅದು ಇಡೀ ರಾಷ್ಟ್ರಕ್ಕೆ ಅದು ಒಂದು ಮಹಾಗ್ರಂಥ ಅಂತ ತಿಳ್ಕೊಂಡಿದ್ದೀವಿ. ಆದರೂ ಸಹ ಇವತ್ತು ಏನಾಗಿದೆ ಅಂದರೆ ಆ ಸಮಾಜದವ್ರನ್ನ ಬಿಗಿದಪ್ಕೊಂಡ್ಬಿಟ್ಟಿದ್ದೀವಿ, ಬಿಡ್ತಾ ಇಲ್ಲ ಯಾರಿಗೂ ಹೋಗೋಕೆ. ಆ ಸಮಾಜದವರು ನಮ್ಮ ಹೊರಗಡೆ ಬಿಡ್ತಾ ಇಲ್ಲ. ಅದರಿಂದ ಏನೋ ನಮ್ದೊಂದು ಪುಣ್ಯ, ಈ ವಾಲ್ಮೀಕಿ ಜಯಂತಿ ಆಚರಣೆಯಿಂದಾಗಿ ಇವತ್ತು ನಾವೆಲ್ಲ ಸಮಾಜದ ಬಂಧುಗಳು ಹಿಂಗೆ ಒಂದು ಸಭೆ ಸೇರ್ತೀವಿ, ಅದ್ದೂರಿಯಾಗಿ ಮಾಡ್ತೀವಿ ಕಾರ್ಯಕ್ರಮಗಳನ್ನ, ಏನೋ ಸಮಾಜದ ಒಂದು ಸಂಘಟನೆ ಅಂತ ನಾನು ಭಾವಿಸಿದ್ದೀನಿ. ಈಗ ನಮ್ದೊಂದು ಏನಪ್ಪ ಅಂದ್ರೆ ಇಲ್ಲಿ ಈ ಪ್ರೊಸೀಜರ್ ಪ್ರಕಾರ ಈ ರಾಷ್ಟ್ರೀಯ ಹಬ್ಬಗಳು ಇವರು ಕಾಮನ್ ಆಗಿ ಮಾಡಲೇಬೇಕು. ತಾಲೂಕು ಆಫೀಸಲ್ಲಿ ಈ ಅಕ್ಟೋಬರ್ ಏಳನೇ ತಾರೀಕು ಮಾಡಲೇಬೇಕು. ನನ್ನ ಅಭಿಪ್ರಾಯ ಇದು. ಅವ್ರೇನಿದೆ ಆ ಒಂದು ಆಚರಣೆನ ಅವ್ರು ಮಾಡ್ಕೊಳ್ಳಿ, ನಾವುಗಳು ಯಾವ್ದು ಹಾಕ್ತೀವಿ ಅವ್ರು ಬರೋಣ, ಹಬ್ಬಗಳನ್ನ ಕೂತ್ಕೊಳ್ಳೋಣ. ಅವತ್ತು ಇಡೀ ನಮ್ಮ ತಾಲೂಕಿನ ಎಲ್ಲ ಗ್ರಾಮಗಳಲ್ಲೂ ಸಹ ಈ ಒಂದು ಆಚರಣೆನ ಇಟ್ಕೊಂಡ್ಬಿಟ್ಟಿರ್ತೀವಿ. ನಾವು ಅವತ್ತು ಮಾಡೋಕ್ಕಂತೂ ಆಗಲ್ಲ. ಅವತ್ತು ಪ್ರತಿ ಗ್ರಾಮಗಳಲ್ಲೂ ಸಹ ಅವತ್ತು ಮೆರವಣಿಗೆಗಳು, ಕಾರ್ಯಕ್ರಮಗಳು, ಅನ್ನ ಸಂತರ್ಪಣೆ, ಹಿಂಗೆ ಕಾರ್ಯಕ್ರಮ ಇರೋದ್ರಿಂದ ನಾವೆಲ್ಲ ವಿಶೇಷವಾಗಿ ಇನ್ನೊಂದು ದಿನ ಇಟ್ಕೊಂಡು ನಮ್ಮ ಸಮಾಜದ ಸ್ವಾಮಿಗಳನ್ನ ಕರೆಸೋದು, ಮತ್ತು ಅದ್ಧೂರಿ ಮೆರವಣಿಗೆ ಮಾಡೋದು, ಕಾರ್ಯಕ್ರಮಗಳು ಮಾಡೋ ಮುಖ ಮಾಡೋದು ಅಂತ ಎಲ್ಲ ನಮ್ಮ ಸಮಾಜದಲ್ಲಿ ನಾವು ಕೂತ್ಕೊಳ್ಳೋಣ. ಈ ಅಧಿಕಾರಿಗಳ ಸಭೆ ಬೇಡ ಅಂತ ನನ್ನ ಅಭಿಪ್ರಾಯ. ಈಗ ಅಧಿಕಾರಿಗಳದ್ದು ಏನಿದೆ ಅಂದರೆ ಅವ್ರು ಮಾಡ್ಕೊಳ್ಳಿ, ಈಗ ಅವ್ರದ್ದೇನಿದೆ ಪ್ರೊಸೀಜರ್ ಪ್ರಕಾರ ಅವ್ರು ಮಾಡ್ಕೊಳ್ಳಿ. ನಮಗೆ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಅವ್ರ ಕಡೆಯಿಂದ ಸಪೋರ್ಟ್ ಆದರೆ ಮಾಡಲಿ. ಇಲ್ಲಾಂದ್ರೆ ಇವತ್ತು ನಮ್ಮ ಸಮಾಜ ಇವತ್ತು ತಾಲೂಕಿನಲ್ಲಿ ಅತ್ಯಂತ ಬಲಿಷ್ಠವಾಗಿದ್ದೀವಿ, ಯಾವುದೂ ಏನು ಕಡಿಮೆ ಇಲ್ಲ. ನಾವು ಎಲ್ಲ ಹಣಕಾಸು ಚೆನ್ನಾಗಿದ್ದೀವಿ, ವಿದ್ಯಾವಂತಗಳಿದ್ದಾರೆ. ಸೊ ಸದೃಢ ನಮ್ಮ ಸಮಾಜ ಸದೃಢವಾಗಿದೆ. ನಾವು ಯಾರ ಮೇಲೂ ಡಿಪೆಂಡ್ ಆಗೋದ ಒಂದು ಅವಕಾಶ ಇಲ್ಲ ಅಂತ ತಿಳ್ಕೊಂಡಿದ್ದೀನಿ. ಯಾವುದೇ ಒಂದು ಇದ್ರ ಮೇಲೆ ಡಿಪೆಂಡ್ ಆಗೋ ಅವಕಾಶ ನಮಗಿಲ್ಲ. ನಾವೇ ಎಲ್ಲ ಶಕ್ತಿಶಾಲಿಗಳಾಗಿರೋದ್ರಿಂದ ನಮ್ಮ ಕರ್ತವ್ಯ ನಾವು ಮಾಡೋಣ, ನಮ್ಮ ಸಮಾಜದ ಕರ್ತವ್ಯ ಇದು. ಈಗ ಡಿ ಕೆ ಶಿವಕುಮಾರ್ ಸಾಮಾನ್ಯ ಹೇಳ್ತಿರ್ತಾರೆ, ರಾಜಕೀಯದಲ್ಲಿ ಧರ್ಮ ಇರಬಾರ್ದು, ಇರಬೇಕು, ಧರ್ಮದಲ್ಲಿ ರಾಜಕೀಯ ಇರಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ರಾಜಕೀಯ ಮಾಡಿದ್ರೆ ಧರ್ಮ ಇರ್ಬೇಕು, ಒಳ್ಳೇದ ಧರ್ಮ ಇರಬೇಕು. ನಾವು ಧರ್ಮ ನಮ್ಮ ಸಮಾಜದ ನಾವು ರಾಜಕೀಯ ಬೆಳೆಸ್ಕೊಬಿಟ್ರೆ ಬಹಳ ಕಷ್ಟ, ಬಹಳ ಕಷ್ಟ ಖಂಡಿತ ಅಲ್ವಾ? ಅದಕ್ಕೆ ಖಂಡಿತವಾಗ್ಲೂ ಸಹ ಧರ್ಮದಲ್ಲಿ ರಾಜಕೀಯ ಬೇಡ. ನಾವ್ ಏನೇ ಇರೋಣ, ಈಗ ಒಂದು ಮನೆ ಅಣ್ಣ ತಮ್ಮಿಂದ ಒಗ್ಗಟ್ಟಾಗಿರಲ್ಲ, ಏನಾದ್ರು ಜನ ಆಗ ಇಬ್ಬರನ್ನ ಒಂದು ಮಾಡೋಕ್ಕಾಗಲ್ಲ. ಇಡೀ ನಾವು ತಾಲೂಕನ್ನೇ ಒಂದು ಮಾಡ್ತೀವಿ ಸಾಧ್ಯ ಇಲ್ಲ ಅದು. ಯಾಕಂದ್ರೆ ಒಬ್ಬೊಬ್ಬರ ಅಭಿಪ್ರಾಯ ಡಿಫ್ರೆನ್ಸ್ ಇದ್ದೇ ಇರ್ತದೆ. ನಾವು ಎಲ್ಲ ಅಭಿಪ್ರಾಯಗಳನ್ನ ಒಂದೇ ತರ್ತೀವಿ ಅಂತ ನಮ್ಮ ಕನಸು ಅದು. ಅದರಿಂದ ಅಭಿಪ್ರಾಯಗಳು ರಾಜಕೀಯವಾಗಿ ಬೇರೆ ಬೇರೆ ಇರಲಿ, ಸಮಾಜಕ್ಕೆ ಮಾತ್ರ ಒಂದೇ ಇರಲಿ. ನಮ್ಮ ಸಮಾಜ ನಮ್ಗೆ ದೊಡ್ಡದು, ನಮ್ಮ ನಾಯಕರು ನಾವು ದೊಡ್ಡವರು, ನಾವು ಅಷ್ಟೇ. ನಮ್ಮ ಸಮಾಜ ನಮ್ಗೆ ದೊಡ್ಡದು ಅಷ್ಟೇ, ಬೇರೆ ನಮ್ಮಲ್ಲಿ ಎರಡನೇ ಮಾತೇ ಬೇಡ. ಈಗ ಲಿಂಗರಾಜನವ್ರು ಹೇಳೋದು ಹೊರಗಡೆ ಹೋದಾಗ ಅಭಿಪ್ರಾಯ ಚೇಂಜ್ ಆಗುತ್ತೆ ಅಂತ. ಖಂಡಿತ ಅಭಿಪ್ರಾಯ ಕೊಡೋದು ನಾವೇ ತಾನೇ, ಬೇರೆ ಯಾರು ಬರ್ತಾರೆ ಅಭಿಪ್ರಾಯ ಕೊಡೋಕೆ? ನಮ್ಮ ಅಭಿಪ್ರಾಯ ನಾವೇ ಬದಲಾವಣೆ ಮಾಡ್ಕೋಬೇಕು. ನಾವು ಸಮಾಜ ಬಂದಾಗ ಅಭಿಪ್ರಾಯಗಳನ್ನ ಬದಲಾವಣೆ ಮಾಡ್ಕೊಳ್ಳೋದು ಬೇಡ. ಇವತ್ತು ಹೇಳ್ತಾ ಇದ್ದೀನಿ, ದಯವಿಟ್ಟು ಈಗ ಕಳೆದ ಎರಡು ಬಾರಿ ಏನೋ ಕಳೆದ ಬಾರಿ ನಾವು ವಾಲ್ಮೀಕಿ ಜಯಂತಿ ಮಾಡೋಕ್ಕಾಗಲಿಲ್ಲ. ಇಡೀ ತಾಲೂಕು ನಮ್ಮ ಯುವಕ ಸಮೂಹ ಎಲ್ಲ ತುಂಬ ವಿರೋಧ ವ್ಯಕ್ತ ಮಾಡ್ತು. ಬಟ್ ಏನೋ ಕಾರಣಾಂತರಗಳಿರ್ತಾವ, ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ದಯವಿಟ್ಟು ಎಲ್ಲ ನಮ್ಮ ಬಂಧುಗಳಲ್ಲಿ ನಾನು ಕೈ ಮುಗಿದು ಮನವಿ ಮಾಡ್ತೀನಿ, ನಿಮ್ಮ ಕಾಲಿಗೆ ಬಿದ್ದು ಕೇಳ್ಕೊತೀನಿ, ದಯವಿಟ್ಟು ಇದಕ್ಕೆ ಈ ಸತಿ ಮಾತ್ರ ಯಾವುದಕ್ಕೂ ಅದಕ್ಕೆ ಅವಕಾಶ ಕೊಡೋದು ಬೇಡ ತಾವುಗಳು. ನಾವೆಲ್ಲ ಒಗ್ಗಟ್ಟಾಗಿರೋಣ. ವಾಲ್ಮೀಕಿ ಜಯಂತಿ ಮಾಡಕ್ಕೆ ಏನು ಕಷ್ಟ? ಈಗ ಇನ್ನೊಬ್ಬರು ಸಮಾಜದವ್ರು ಮಾಡ್ತಾರೆ ನಾವು ಹೇಳೋದು ಬೇಡ. ಈಗ ಇನ್ನೊಬ್ರು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಹೇಳೋದು ಬೇಡ. ಯಾಕಪ್ಪ ಅಂದ್ರೆ ಇವತ್ತು ನಮಗೆಲ್ಲ ಎಸ್ ಸಿ ಎಸ್ ಟಿಗಳೆಲ್ಲ ಇವತ್ತು ನಾವು ವೇದಿಕೆ ಮೇಲೆ ಬಂದು ಕೂತಿದ್ದೀವಿ. ಈಗ ಉಪಾಧ್ಯಕ್ಷರಾಗವ್ರೆ ಯಾತಕ್ಕೆ ಎಸ್ ಟಿ ಕೊಟ್ಟವ್ರೆ ಯಾರು? ಅಂಬೇಡ್ಕರ್. ಈಗ ಬಿ ಸಿ ಎಂ ಬಿ ಮೇಲ್ವರ್ಗದವ್ರು ಇರ್ಬೋದು, B C M B category ಮಾಡೋದು ಇಲ್ಲ, ಇದು ಸಣ್ಣ ಕೋಮು ಗುಂಡ್ಲುಪೇಟೆಗೆ ಅಧ್ಯಕ್ಷರು ಕನ್ಸನ್ ಮಾತು ಅಂದ್ರೆ B C M B category ಬಂತು, ಅಧ್ಯಕ್ಷರಾಗಿ ಕೂತ್ಕೊಂಡ್ರು. ಈಗ ಈಗ ಈ ಅಂಬೇಡ್ಕರ್ ಅವರ ಒಂದು ಭಿಕ್ಷೆ ಅಂತ ತಿಳ್ಕೊಬೋಣ. ಅಂಬೇಡ್ಕರ್ ಅವರ ಒಂದು ಭಿಕ್ಷೆ. ಇವೆಲ್ಲ ಈ ಏನಿದೆ ಇವೆಲ್ಲ ಎಸ್ ಸಿ ಎಸ್ ಟಿಸ್ಗಳಿಗೆ ಮಾತ್ರ ಇದು ಒಂದು ಭಿಕ್ಷೆ ಅವ್ರದ್ದು. ಅವ್ರು ಇಲ್ಲ ಅಂದ್ರೆ ಖಂಡಿತವಾಗ್ಲೂ ನಾವು ಚೇಂಬರಿಂದ ಆಚೆ ಇರ್ಬೇಕಾದ್ರೆ ನಾವು ಒಳಗೆ ಬರೋಕೆ ಅವಕಾಶನೇ ಸಿಗ್ತಿರ್ಲಿಲ್ಲ ಅಂತ ಭಾವನೆ ನಮ್ದು. ಇದು ಖಂಡಿತ ಅಂಬೇಡ್ಕರ್ ಅವ್ರಿಗೆ ಯಾರು ಅಗೌರವ ಮಾಡೋದಿಲ್ಲ. ಅಂಬೇಡ್ಕರ್ ಜಯಂತಿ ಮಾಡಿದ್ವಲ್ಲ ಅದು ಅದ್ದೂರಿಯಾಗಿ ಮಾಡೋಣ ಅಂತ ಒಂದು ಉದಾಹರಣೆ ಕೊಟ್ರಷ್ಟೇ. ಉದಾಹರಣೆ ಕೊಟ್ಟರು. ಅದನ್ನ ಎರಡು ದಯವಿಟ್ಟು ಚಿಕ್ಕಣ್ಣವ್ರೆ ಬೇಜಾರು ಮಾಡ್ಕೊಳ್ಳೋದು ಬೇಡ. ಯಾಕಪ್ಪ ನಾವು ಹೇಳ್ತಾ ಇದೀವಲ್ಲ, ಇವತ್ತು ನಾವೆಲ್ಲ ಕೂತಿದೀವಿ ಅಂದ್ರೆ ಅಂಬೇಡ್ಕರ್ ಅವರ ಒಂದು ಕೊಡುಗೆ.
ಅವರು ಈ ನಮ್ಮಲ್ಲೆಲ್ಲ ಈ ರಿಸರ್ವೇಶನ್ ತರಲಿಲ್ಲ, ನಾವೆಲ್ಲಿ ಏನ್ ಮಾಡಕ್ಕಾಯ್ತಿದ್ದು, ವಿದ್ಯಾವಂತರಾಗಾಯ್ತಿರ್ಲಿಲ್ಲ. ಈಗ ನಾವು ಹಿಂದಲ್ಲೇ ಟಿವಿ ಗಿವಿಗಳು ನೋಡ್ತೀವಿ, ಇದೆಲ್ಲ ಹಿಂದೆ ಯಾವ ತರ ಪದ್ಧತಿ ಇತ್ತು ಅಂತ. ಅದು ಸತ್ಯ. ನಾವು.
ವಯಸ್ಸು ಕೆಲಸ ಮಾಡಬೇಕು ಅನ್ನೋ ಸ್ಫೂರ್ತಿ ಇದೆ. ಈ ಗುಂಡ್ಲುಪೇಟೆ ತಾಲೂಕಲ್ಲಿ ನಮ್ಮ ಸಮಾಜ ಭಾಳ ದೊಡ್ಡ ಸಮಾಜ. ಜೊತೆಗೆ ನಮ್ಮದವ್ರನ್ನೇ ಸಮಾಜ ಬಿಡಲ್ಲ. ನೀವು ಯಾರು ಬೇಕಾದರೂ ಕೇಳಿ, ಈ ಸಮಾಜ ಏನಪ್ಪ ಅಂದ್ರೆ ಯಾರೇ ಯಾರೇ ಅಧಿಕಾರಿ ಇರ್ಬೋದು, ಯಾರು ಇರ್ಬೋದು, ಯಾವುದೇ ಸಮಾಜ ಇರ್ಬೋದು, ನಮ್ಮದವ್ರನ್ನಂತೂ ನಾವು ಎತ್ತರ ಮೆರ್ಸೋ ಕುಣಿ ಕುಣಿಸೋ ಅಂತ ಈ ಸಮಾಜ ಇದು. ತಮ್ಮ ಕಾಲದಲ್ಲಿ ದಯಮಾಡಿ ಇದು ಕಡ್ಡಾಯವಾಗಿ ಫೋಟೋ ಹಾಕ್ಸ್ಲೇಬೇಕು ಸಾಹೇಬ್ರೆ. ಜೊತೆಗೆ ನಿಮ್ಮಲ್ಲಿ ಮನವಿ ಇಷ್ಟೇ, ಈಗ ಏಳನೇ ತಾರೀಕು ನಮ್ಮ ಸಭೆ ತೀರ್ಮಾನ ಕೊಟ್ಟಿದೆ. ತಾವು ಸಂಪ್ರದಾಯವಾಗಿ ಇಲ್ಲಿ ಫೋಟೋ ಇಟ್ಟು ಕೆಲವು ಮಾತಾಡಿದಂಥ ಕೆಲವು ಲೀಡರ್ಗಳು ಹೇಳಿದ್ದಾರೆ, ಸನ್ಮಾನನ ಕೆಲವು ಮಾಡಬೇಕಾಗತ್ತೆ. ತಾವು ನಾಯಕರ ಸಮಾಜದ ಜೊತೆಗೆ ಬೇರೆ ಸಮಾಜದವರು ಏನು ಒಳ್ಳೆ ಕೆಲಸ ಕಾರ್ಯ ಮಾಡಿದಾರೋ ಅಂಥವ್ರನ್ನು ಗುರುತಿಸಿ, ನಾಯಕರ ಸಮಾಜದವರು ಇರಲಿ, ಜೊತೆಗೆ ಬೇರೆ ಸಮಾಜದವರು ಗುರುತಿಸಿ. ಯಾಕಪ್ಪ ಇದು ಏನೋ ಹೋಗಿದೆ, ಇದು ಆ ಜಯಂತಿಗಳು ಬಂದು ಈ ಸರ್ಕಾರಿ ಜಯಂತಿ ಇದು ಮಾಡಿಕೊಟ್ಟವರು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಎಲ್ಲರಿಗೂ ಅನುಕೂಲ ಆಗಬೇಕು, ಬಡವರು ಮೇಲ್ ಬರಬೇಕು ಅಂತ ಮಾಡಿದ್ರು. ಈ ಜಯಂತಿಗಳೇನಾಗ್ಬಿಟ್ಟಿದೆ, ಜಾತಿ ಜಯಂತಿಗಳಾಗ್ಬಿಟ್ಟಿದೆ. ಸರ್ಕಾರಿ ಕಾರ್ಯಕ್ರಮ ಅಂದ್ರೆ ಜಯಂತಿಗಳೇ ಅವರವರೇ ಸನ್ಮಾನ ಮಾಡ್ತಾ ಇದ್ದಾರೆ ಹೊರತು ಬೇರೆ ಸಮಾಜದವ್ರು ಗುರುತಿಸ್ತಾ ಇಲ್ಲ. ಅದು ಭಾಳ ನಮಗೂ ನೋವಿದೆ. ಅದು ಹೋದ ಸಲ ನಾವು ಬದಲಾಯಿಸಿದ್ವಿ ಸರ್, ಈ ಮೂರನೇ ಬಾರಿ ನಾವು ಬದಲಾಯಿಸಿದ್ವಿ. ಬೇರೆ ಸಮಾಜದವ್ರು ಏನು ಒಳ್ಳೆ ಕೆಲಸ ಕಾರ್ಯ ಮಾಡಿದಾರೋ ನಾವು ರೋಮ್ ಪ್ರಥಮ ಅವ್ರಿಗೆ ಇಲ್ಲಿ ಸನ್ಮಾನ ಮಾಡಿಸ್ಬೇಕು ಅಂತೇಳಿ ಸಾಹೇಬ್ ಇದೇ ಇದರಲ್ಲಿ ಸನ್ಮಾನ ಮಾಡಿದ್ದೀವಿ. ತಮ್ಮದನ್ನು ಸಹ ಮಾಡಿ ಅಂತೇಳಿ ಸರ್ಕಾರದಿಂದ ತಾವು ಹೆಚ್ಚಿನ ಹಣ ಸ್ವಲ್ಪ ಅನುದಾನ ತರಿಸ್ಬೇಕಾಗತ್ತೆ. ಯಾಕಂದ್ರೆ ಕಾರ್ಯಕ್ರಮ ನಾವು ಭಾಳ ದೊಡ್ಡದಾಗಿ ಮಾಡ್ತೀವಿ ಸಾಹೇಬ್ರೆ. ನಾವು ಬೇರೆಯವ್ರ ತ ಬೇರೆ ಅಧಿಕಾರಿಗಳು ನೀವು ಕೊಡಿ ಸರ್, ನೀವು ಕೊಡಿ ಸರ್ ಅಂತ ಇಲ್ಲಿ ತನಕ ಯಾವ ಅಧಿಕಾರಿಗಳ ಹತ್ರ ಕೈ ಚಾಚಂತೂ ರೂಢಿ ಇಲ್ಲ ಈ ಸಮಾಜದಲ್ಲಿ. ತಾವು ಮಾಡ್ತಾ ಇದ್ದೀರಪ್ಪ, ನಾವು ಸರ್ಕಾರದ ವತಿಯಿಂದ ಏನು ಕೊಡ್ತೀವಿ ಅಂತ ಕೇಳಿದ್ರೆ ಸಂತೋಷವಾಗಿ ನಾವು ಸ್ವೀಕರಿಸ್ತೀವಿ. ಜೊತೆಗೆ ಅವತ್ತು ತಾವು ಎಲ್ಲ.
ಬಂದಿದ್ದಾರೆ, ಅವ್ರಿಗೂ ನನ್ನ ನಮಸ್ಕಾರ ತಿಳಿಸಿ, ನೀವು ಎಲ್ಲ ಏನು ಇಲ್ಲಿ ನಿರ್ಣಯ ಕೈಗೊಳ್ತೀರಾ ಅದಕ್ಕೆ ನಾವು ನಮ್ಮ ಪುರಸಭೆ ವತಿಯಿಂದ ಎಲ್ಲ ರೀತಿ ಸಹಕಾರನ ಕೊಡ್ತೀವಿ ಅಂತ ಈ ಒಂದು ಸಮಯದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ, ನನ್ನ ಎರಡು ಮಾತಾಡೋಕ್ಕೆ ಇಲ್ಲಿ ಅವಕಾಶ ಮಾಡಕ್ಕೆ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ, ವಾಲ್ಮೀಕಿ ಸಮುದಾಯಕ್ಕೆ ಮತ್ತೊಮ್ಮೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ನಮಸ್ಕರಿಸ್ತಾ ನಾನು ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. Thank you.